ಆಮೇಲೆ ತಮಗೆ ದ್ವಾಪರಯುಗ ಮತ್ತು ತ್ರೇತಾಯುಗ, ಅದರ ಹಿಂದಿನ ಯುಗದ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳ್ತಾರೆ. ದೇವರ dashimaya ದೇವರ ಮಹರ್ಷಿಯ ಏಳನೇ ಅವತಾರ. ಮೊದಲನೇ ಅವತಾರದಲ್ಲಿ ಕೃತಯುಗದಲ್ಲಿ ನಡೀತು. ಎರಡನೇ ಅವತಾರ ನಂತರ ಈಗಿನ ಭಾರತ ದೇಶದ ಗಾಂಧಾರ ದೇಶ ಅಂತ ನಾವೇನು ಹೇಳ್ತೀವಿ, ಇವತ್ತಿನ ಅಫ್ಘಾನಿಸ್ತಾನ ಮತ್ತು ಕಾಬೂಲ್, ಅಲ್ಲಿ ಪುಷ್ಪದಂತ ಹೆಸರಿನಲ್ಲಿ ಎರಡನೇ ಅವತಾರ. ಆಮೇಲೆ ಮೂರನೇ ಅವತಾರ ರುಚಿ ಬೇತಾಳ, ಹೀಗೆ ಏಳನೇ ಅವತಾರ dashimaya ಆಗಿ ಅಮೋಘ ಪಟ್ಟಣದಲ್ಲಿ, ಅಂದರೆ ಮುದನೂರಿನಲ್ಲಿ ಒಂದು ಅವತಾರ ತಾಳಿ ಜನ್ಮದ ರಾಮಯ್ಯ ಮತ್ತು ಶಂಕರಯ್ಯ, ಶಂಕರಮ್ಮ ಇವರ ದಂಪತಿಗಳಲ್ಲಿ ಜನಿಸಿ dashimaya ಅನೇಕ ವಚನಗಳನ್ನು ಬರೆದು ಅವನು ಒಬ್ಬ ಮಹಾನ್ ಸಾಧಕನಾಗಿ, ಸಂತನಾಗಿ, ಶರಣನಾಗಿ ಮಿಂಚಿದ. ದೇವರ dashimaya ಶ್ರೀಶೈಲ ಮಲ್ಲಿಕಾರ್ಜುನನ ಆರಾಧ್ಯ ಭಕ್ತ. ಅವನು ಒಂದು ಅದ್ಭುತವಾದ ಬಟ್ಟೆಯನ್ನು ತಯಾರು ಮಾಡ್ತಾನೆ. ದಿನಾಲು ಒಂದು ಮೊಳದಂತೆ ಇಡೀ ಒಂದು ವರ್ಷ ಕಾಲ 365 ಮೊಳ ಗಜಗಳ ಬಟ್ಟೆಯನ್ನು ತಯಾರು ಮಾಡಿ ಅದರಲ್ಲಿ ಈಗೇನು ನಾವು ಸೀರೆಗಳಲ್ಲಿ ಎಂಬೋಸು ಡಿಸೈನ್ಸು ನಾನಾ ಥರದ ಡಿಸೈನ್ಸ್ ಮಾಡ್ತೀವಿ. ಆವಾಗ dashimaya ಗುಗ್ಗುಳಿಯ ಜೊತೆಗೆ ಅವ ತನ್ನ ಕೈಯಿಂದಲೇ ಅನೇಕ ಚಿತ್ರಗಳನ್ನು ಅನೇಕ ವರ್ಣಗಳಲ್ಲಿ ಚಿತ್ರಿಸಿ ಅದನ್ನು ಮಾರಲಿಕ್ಕೆ ಹೊರಡ್ತಾನೆ. ಅದನ್ನು ಮಾರಲಿಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಮೇಲೆ ಅಂತಹ ಅದ್ಭುತವಾದ ಬಟ್ಟೆಯನ್ನು ಕೊಳ್ಳಲಿಕ್ಕೆ ಯಾರೂ ಮುಂದೂ ಬರುವುದಿಲ್ಲ. ಅದನ್ನು ಬೆಲೆ ಕಟ್ಟಲಾಗದೆ ರಾಜ ಜಯಸಿಂಗ್ ಸ್ವತಃ ನೋಡ್ಲಿಕ್ಕೆ ಬರ್ತಾನೆ. ಅವನೇನಂತಾನೆ, ಈ ಬಟ್ಟೆಯನ್ನು ಯಾರು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ, ಇದು ಮೂರು ಲೋಕ ಕೂಡಿಸಿದ ಬೆಲೆ ಅಷ್ಟು ಕಡಿಮೆ ಆಗ್ತದೆ ಅಂತ ಹೇಳಿ ಹೇಳಿದಾಗ ಆ ಬಟ್ಟೆಯನ್ನು ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಅರ್ಪಿಸಬೇಕು ಅಂತ ಹೇಳಿ ರಾಜ ಜಯಸಿಂಗ್ ಹೇಳಿದ ತಕ್ಷಣ ಆ ಸಮಯದಲ್ಲಿ ಅವನ ಭಕ್ತ, ಶಿವನ ಭಕ್ತನಾಗಿರ್ತಕ್ಕಂಥ dashimaya ನೇಯ್ದಂಥ ಬಟ್ಟೆ ಹೇಗಿರಬೇಕು ನೋಡಬೇಕಂತ ಹೇಳಿ ಸಾಕ್ಷಾತ್ ಶಿವನೇ ಒಬ್ಬ ವೃದ್ಧ ಭಿಕ್ಷುಕನಲ್ಲಿ ಬಂದು dashimaya ಕೇಳ್ತಾನೆ, ನನಗೆ ಚಳಿ ಆಗ್ತದೆ, ನನಗೆ ಬಟ್ಟೆ ಇಲ್ಲ ಹಾಕೊಳ್ಳಿಕ್ಕೆ, ಆ ಬಟ್ಟೆಯನ್ನು ಕೊಡು ಅಂತ ಕೇಳ್ತಾನೆ. ಆಗ dashimaya ಏನೂ ವಿಚಲಿತನಾಗದೆ ಆ 365 ಗಜ ಏನು ಅದ್ಭುತವಾಗಿ ನೇಯ್ದಂಥ ಒಂದು ಚಿತ್ರಗಳು ಇರ್ತಕ್ಕಂಥ ಬಟ್ಟೆ ಕೊಡ್ತಾನೆ. ಅವನ ಬಟ್ಟೆಯನ್ನು ಹರಿದು ತುಂಡು ಮಾಡಿ ಚಿನ್ನ ಪಿಂಡಿ ಮಾಡಿ ತಲೆಗೆ ಕೈಗೆ ಕಟ್ಕೋತಾನೆ. ಆವಾಗ ಆಗಲೂ ಕೂಡ dashimaya ತನ್ನ ಖಿನ್ನತೆಯನ್ನು, ತನ್ನ ಅಸಮಾಧಾನವನ್ನು ಪ್ರಕಟ ಮಾಡೋದಿಲ್ಲ. ಆವಾಗ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿ ಅವಾಗ ತನ್ನ ಬಳಿ ವರವನ್ನು ಕೊಡ್ತಾನೆ. ಆ ನಂತರ ಆ ಬಟ್ಟೆಯನ್ನು ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಅವನ ಕಳಸಕ್ಕೆ ಅದನ್ನು ಕಟ್ತಾರೆ. ಇವತ್ತು ಕೂಡ ಮಹಾಶಿವರಾತ್ರಿಯಂದು ಶಿವಪಾರ್ವತಿ ಮದುವೆ ಶ್ರೀಶೈಲದಲ್ಲಿ ನಡೀತದೆ. ಮಲ್ಲಿಕಾರ್ಜುನಂದು ಮತ್ತು ಭ್ರಮರಾಂಬಾದೇವಿಯ ಮದುವೆ ನಡೀತದೆ. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ದೇವಾಂಗಗಳು ಇವತ್ತಿಗೂ 365 ಗಜ ಬಟ್ಟೆಯನ್ನು ನೇಯ್ಕೊಂಡು ಮಧ್ಯರಾತ್ರಿಯಲ್ಲಿ ಅದನ್ನು ಕಟ್ತಾರೆ. ಅದನ್ನು ಕಟ್ಟಿದ ನಂತರ ಶಿವಪಾರ್ವತಿ ಮದುವೆ ಆಗ್ತದೆ. ಆದರೆ ಕಟ್ಟುವ ಮುಂದೆ ಯಾರೂ ಇರುವುದಿಲ್ಲ, ಎಲ್ಲ ಲೈಟ್ಗಳನ್ನು ಆಫ್ ಮಾಡಿ ಏನು ನೇಯ್ಕೊಂಡು ಬಂದಿರ್ತಾರಲ್ಲ ಅವರು ಶಿಖರ ಕೈಯಲ್ಲಿ ನಗ್ನವಾಗಿ ಹುಟ್ಟಿದ ಒಂದು ವೇಷದಲ್ಲಿ ಮೇಲೆ ಶಿಖರ ಕೈಯಲ್ಲಿ ಆ 362 ಗಜವನ್ನು ಅಲ್ಲಿ ಮಲ್ಲಿಕಾರ್ಜುನನ ಎದುರುಗಡೆ ಇರ್ತ ಗರ್ಭಗುಡಿ ಎದುರುಗಿರ್ತಕ್ಕಂಥ ನಂದಿಯ ಕೊಂಬಿಗೆ ಅದನ್ನು ಕಟ್ತಾರ. ಆಮೇಲೆ ಮತ್ತೊಂದು 12 ಮೊಳದ ಒಂದು ಬಟ್ಟೆಯನ್ನು ನೇಯ್ದಿರ್ತಾರೆ ಗುರುಗಳೇ. ಆ ಬಟ್ಟೆಯನ್ನು ನಂದಿ ಮೇಲೆ ಹಚ್ಚಿದ ಮೇಲೆ ನಂತರ ದೀಪ ಆನ್ ಮಾಡ್ತಾರ. ಆಮೇಲೆ ಶಿವಪಾರ್ವತಿ ಮದುವೆ ನಡೀತದೆ. ಈ ಒಂದು ಪರಂಪರೆ ಇವತ್ತಿಗೂ ಸಾವಿರಾರು ವರ್ಷದಿಂದಲೂ, ದಾಸಿಮಯ್ಯನ ಕಾಲಕ್ಕೆ 1000 ವರ್ಷ ಆಯಿತು, ಅದು ಇವತ್ತು ಅದು ಶ್ರೀಶೈಲದಲ್ಲಿ ನಡೀತದೆ. ಇಲ್ಲಿ ನಾನು ಮುಖ್ಯವಾಗಿ ಹೇಳಬೇಕಾದ ವಿಷಯ ಏನಂತಂದರೆ, ಇವತ್ತು ನಾವು ಏನೋ ಒಂದು ಪರಿಶುದ್ಧ ಭಾವನೆಯಿಂದ ಬಟ್ಟೆಗಳನ್ನು ನಾವು ಶುಚಿಪಡಿಸ್ತೀವಿ, ಅದರ ಪಾವಿತ್ರ್ಯತೆ ಮತ್ತು ಅದರ ಶುದ್ಧ ಮತ್ತು ಅದರದ ಒಂದು ಮಹತ್ವ ಏನಿದೆ ಅನ್ನೋದನ್ನು ನಾನು ಈಗ ಹೇಳ್ತೇನೆ. ಈ ಒಂದು ಪರಂಪರೆ ಶ್ರೀಶೈಲದಲ್ಲಿ ನಡೀತಕ್ಕಂಥ ಪರಂಪರೆ ಬರೀ ಶ್ರೀಶೈಲದಲ್ಲಿ ಮಾತ್ರ ನಡೆಯೋದಿಲ್ಲ, ದೇಶದ ತುಂಬ ಇರತಕ್ಕಂಥ ಐತಿಹಾಸಿಕ ಪೌರಾಣಿಕ ಸನಾತನ ಧರ್ಮದ ಎಲ್ಲಿ ಶಿವನ ದೇವಾಲಯಗಳು ಇವೆಯೋ ಆ ಎಲ್ಲ ಕಡೆಯಿಂದನೂ ಶಿವಪಾರ್ವತಿ ಮದುವೆ ಕಾರ್ಯಕ್ರಮ ಬೇರೆ ಬೇರೆ ತಿಂಗಳಲ್ಲಿ ಆಗ್ತದೆ. ಶ್ರೀಶೈಲ ಮಲ್ಲಿಕಾರ್ಜುನನ ಶ್ರೀಶೈಲದಲ್ಲಿ ಶಿವರಾತ್ರಿಗಾದರೆ ಇನ್ನು ಕೆಲವು ಚೈತ್ರಕ್ಕಾಗ್ತವ, ಇನ್ನು ಕೆಲವು ದೀಪಾವಳಿಗಾಗ್ತವ. ಹಾಗೆ ಆ ಒಂದು ಪರಂಪರೆ ದಕ್ಷಿಣದಿಂದ ಉತ್ತರ ಭಾರತಕ್ಕೆ ನಾವು ಒರಿಸ್ಸಾವರೆಗಿನೂ ಕೂಡ ಹೋಗ್ತದೆ, ರಾಜಸ್ಥಾನವರೆಗೂ ಕೂಡ ಹೋಗ್ತದೆ. ಎಲ್ಲೆಲ್ಲಿ ಶಿವನ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಕಡೆನೂ ಶಿವ ಪಾರ್ವತಿಯ ಮದುವೆ ದಿನ ಮಧ್ಯರಾತ್ರಿಯಲ್ಲಿ ದೇವಾಂಗದವರು ಒಂದು ಕಡೆ ಒಂದು ರಾಜ್ಯದಲ್ಲಿ ಕುರುಹಿನ ಶೆಟ್ಟರು, ಒಂದು ರಾಜ್ಯದಲ್ಲಿ ಸಕುಳಸಾಳಿ ಸಮಾಜದವರು, ಒಂದು ಕಡೆ ಪದ್ಮಸಾಲಿ ಸಮಾಜದವರು ಇವತ್ತಿಗೂ ಆ ಅರ್ಪಣೆ ಮಾಡ್ಕೊಂಡು ಬರ್ತಾರೆ. ನನಗೆ ನಾನು ಭಾಗವಹಿಸಿರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ನಾನು ಒಂದೇ ಒಂದು ಮಹಾರಾಷ್ಟ್ರದ ಉದಾಹರಣೆಯನ್ನು ಕೊಡ್ತೇನೆ. ಸುಮಾರು 18 ವರ್ಷಗಳ ಕಾಲ ಸತತವಾಗಿ ಶಿಖರ ಶಿಂಗ್ಣಾಪುರ ಧ್ವಜಾರ್ಪಣ ದಿಂಡಿ ಯಾತ್ರೆಯಲ್ಲಿ ನಾನು ಹೋಗ್ತಾ ಇದ್ದೇನೆ. ನಾವು ಅಧ್ಯಯನ ಮಾಡುವಾಗ ಶ್ರೀಶೈಲದ ಒಂದು ಪರಂಪರೆ ಇವತ್ತು ಮಹಾರಾಷ್ಟ್ರದಲ್ಲೂ ನಡೀತೈತೆ, dashimaya ದು ಅಂತ ನೋಡಬೇಕು ಅಂತೇಳಿ ನಾನು ಹೋಗಿ ಅವ್ರ ಜೊತೆನೇ ನಾನು ಪಾದಯಾತ್ರೆ ಮಾಡಿ ಅದನ್ನು ಕಟ್ಟುವವರೆಗೆ ಅಲ್ಲಿ ನಿಂತು ನೋಡಬೇಕು ಅಂತ ಹೋಗಿ ಮತ್ತು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಆನಂತರ ಬರ್ತಾ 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 ಅಲ್ಲಿ ಜನ ಒಂದು ಆಕರ್ಷಣೆ ಆಗಿ, ಸಾಹೇಬ್ तुम्ही प्रत्येक वर्षी यायला पाहिजे आणि हे आम्हाला कसं आले तुम्ही सगळं सांगायला पाहिजे ಅಂತಂದಾಗ ಮರಾಠಿ ಭಾಷೆಯಲ್ಲಿ ಒಂದು ಪುಸ್ತಕ ಅವರು 5-6 ವರ್ಷದ ಹಿಂದೆ ಕೊಲ್ಹಾಪುರದಲ್ಲಿ ಅಲ್ಲಿ ನಮ್ಮ ಚಂದ್ರಕಾಂತ ಪಾಟೀಲ್ ಅಲ್ಲಿ ಉಸ್ತುವಾರಿ ಮಂತ್ರಿ ಇದ್ದಾಗ ಅವರು ನನ್ನ ಪುಸ್ತಕ ಬಿಡುಗಡೆ ಮಾಡಿದರು. ಆ ಪುಸ್ತಕಗಳಲ್ಲಿ ನಾನು ಮರಾಠಿ ಭಾಷೆಯಲ್ಲಿ ಅಲ್ಲಿ ಎಲ್ಲ ಜನರಿಗೆ ತಿಳುವ ಹಾಗೆ ಈ dashimaya ನ ಪರಂಪರೆ ದಕ್ಷಿಣ ಭಾರತದಿಂದ ಮಹಾರಾಷ್ಟ್ರಕ್ಕೆ ಹೇಗೆ ವಲಸೆ ಹೋತು ಅನ್ನೋದರ ಬಗ್ಗೆ ನಾನು ಅದರೆಲ್ಲ ಬರೆದಿದ್ದೇನೆ. ಮತ್ತು ಅವರು ಹಳ್ಳಿಗಳಲ್ಲಿ ಅವರೆಲ್ಲೆಲ್ಲಿ ಒಂದು ಬಟ್ಟೆ ಹ್ಯಾಂಗೆ ಬರ್ತಾರೆ ಹೇಳ್ತೇನೆ ನಾನು. ಚೈತ್ರ ಶುದ್ಧ ಪ್ರತಿಪದೆಗೆ ಏನು ನಮ್ಮ ಅಲ್ಲಿ ನೇಕಾರರು ದೇವಾಂಗರು ಇದ್ದಾರೆ, ಪದ್ಮಸಾಲಿ ಇದ್ದಾರೆ, ಸಕುಳಸಾಲಿ ಇದ್ದಾರೆ. ಈಗ ಜಾಸ್ತಿ ಇರೋದಂದ್ರೆ ಸಕುಳಸಾಲಿ ಜನರು ಅಲ್ಲಿ ಎಲ್ಲಿ ಮಹಾರಾಷ್ಟ್ರದಲ್ಲಿ ಮೊದಲು ತುಂಬ ಜನ ಇದ್ದರಂತೆ. ಅದು ಕಾಲಕ್ರಮದಲ್ಲಿ ಒಬ್ಬರು ಒಬ್ಬರು ಕಡಿಮೆ ಆಗ್ಯದ. ಆದರೂ ಸುಮಾರು ಒಂದು 10ರಿಂದ 12 ಜನ ಬರ್ತಾರೆ. ಅದರಲ್ಲಿ ನಾನು 8 ಜನರ ಜೊತೆಗೆ ನಾನು ಅವ್ರ ಪಾದಯಾತ್ರೆಯಲ್ಲಿ ಇರ್ತೀನಿ. ಒಬ್ಬರಿಗೆ ಕೂಡ ಒಂದಿನ, ಒಬ್ಬರಿಗೆ ಕೂಡ ಒಂದಿನ ಹೀಗಿರ್ತೀನಿ ನಾನು. ಮತ್ತು ನಾನು ಅಷ್ಟೇ ಅಲ್ಲ, ಪ್ರತಿ ಸಲ ಹೋಗುವಾಗ ನಾನು ಬೇರೆ ಬೇರೆ ಒಬ್ಬರು ಕರ್ಕೊಂಡು ಹೋಗ್ತೀನಿ, ಬಂಗೋಳಿಯವ್ರನ್ನ ನಾವು ಕರ್ಕೊಂಡು ಹೋಗಿದ್ದೀನಿ. ಹೀಗೆ ಅನೇಕ ಮಿತ್ರರನ್ನು ನಾನು ಪ್ರತಿ ಸಾರಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಆ 365 ಗಜವನ್ನು ಇಡೀ ಒಂದು ವರ್ಷ ಅವರು ಕುಣಿಮಗ್ಗದಲ್ಲಿ ನೇಯ್ದು ಅದನ್ನು ಸುತ್ತಿ ಯುಗಾದಿ ಪಾಡ್ಯ ದಿನ ಊರು ಹೊರಗಿನ ದೇವಾಲಯದಲ್ಲಿ ಅದನ್ನು ಪೂಜೆ ಮಾಡ್ತಾರೆ. ಇಡೀ ಊರವರೆಲ್ಲರೂ ಸೇರ್ತಾರೆ, ಸಾವಿರಾರು ಜನ. ಎಲ್ಲ ಟಿವಿಯವರು ಅವರೆಲ್ಲ ಇವರೆಲ್ಲರೂ ಬಂದಿರ್ತಾರೆ, ಎಲ್ಲ ಪತ್ರಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರ್ತಾರೆ. ಅನ್ನ ಮಹಾಪ್ರಸಾದ ಆಗ್ತದೆ. ಆ ಬಟ್ಟೆಯನ್ನು ಅವರು ತಲೆ ಮೇಲೆ ಹೊತ್ಕೊಂಡು ಪಾದಯಾತ್ರೆ ಹೊರಡ್ತಾರೆ. ಸುಮಾರು 10 ದಿನ ಪ್ರವಾಸ ಮಾಡ್ತಾರೆ ಅವರು ಪಾದಯಾತ್ರೆಯಲ್ಲಿ. ಸುಮಾರು 200-250 ಕಿಲೋಮೀಟರ್ ಪ್ರವಾಸ ಮಾಡಿ ಪಾದಯಾತ್ರೆ ಮಾಡಿ ಶಿಖರ ಶಿಂಗಣಾಪುರಕ್ಕೆ ಚೈತ್ರ ಶುದ್ಧ ಸಪ್ತಮಿ ದಿನ ಮತ್ತು ಅಷ್ಟಮಿ ದಿನ ಅಲ್ಲಿ ಬರ್ತಾರೆ. ಅವರು ಹೇಗೆ ಬರ್ತಾರೆ, ಅವ್ರು ಹೇಗೆ, ಅವ್ರ ಕ್ರಮ ಹೇಗೆ ಅಂತಂದ್ರೆ, ಆ 365 ಗಜದ ಬಟ್ಟೆ ತಲೆ ಮೇಲೆ ಹೊತ್ಕೊಂಡು, ಕಾವಿ ಬಟ್ಟೆ ಹೊತ್ಕೊಂಡು ಬರ್ತಾರೆ. ಅದ್ರ ಹಿಂದೆ ಸಿಂಗರವರು, ವಾದ್ಯದವರು, ತಾಸೆದವರು ಎಲ್ಲರೂ ಇರ್ತಾರೆ. ಅವ್ರ ಹಿಂಬಾಲೆ ಭಕ್ತರು ನೂರಾರು ಸಂಖ್ಯೆಯಲ್ಲಿ ಜೊತೆಗೆ ಬರ್ತಿರ್ತಾರೆ. ಹರ ಹರ ಮಹಾದೇವ, ಹರ ಹರ ಮಹಾದೇವ ಅಂತ ಬಂದು ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಡ್ತಾರೆ. ಆ ಹಳ್ಳಿಗಳಲ್ಲಿ ನಿಮಗೆ ಹೇಳೋದಂದ್ರೆ, ಇವತ್ತು ನಾವು ಜಾತ್ರೆ ಮಾಡೋ ಮುಂದೆ ದೇವರು ಯಾವುದೇ ಒಂದು ಪಾಲಿಕೆ ದೇವರ ಬಾಗಿಲಿಗೆ ಬಂತು ಅಂದ್ರೆ ನೀರು ಹಾಕ್ತೀವಿ, ನೀರು ಹಾಕ್ತೀವಿ. ಮನೆ ಮುಂದೆ ನೀರು ಹಾಕಿ ನಾವು ನೀರು ಪೂಜೆ ಮಾಡಿ ಕಾಯಿ ಹೊಡೆದು ಪುಟಾಣಿ ಸಕ್ಕರೆ ಕೊಟ್ಟು ಮಾಡ್ತೀವಿ. ಅಲ್ಲಿಯೂ ಕೂಡ ಏನ್ ಮಾಡ್ತಾರೆ, ಆ ಹಳ್ಳಿಗಳಲ್ಲಿ ಅದನ್ನ ಆದರದಿಂದ ಸ್ವಾಗತ ಮಾಡ್ತಾರೆ. ಪ್ರತಿಯೊಂದು ಮನೆ ಮುಂದೆ ಅದನ್ನ ಇಟ್ಟು ಕಂಬಳಿ ಹಾಸಿ ಮನೆ ಮೇಲೆ ಇಟ್ಟು ಅದಕ್ಕೆ ಒಂದು ದೈವ ಸ್ವರೂಪ ಬಂದಿರ್ತದೆ ಅಂತ ತಿಳ್ಕೊತಾರೆ ಅವರು. ಆ ಅಡಿಗೆ ಬೇಡ್ಕೋತಾರೆ ಅವರು, ಹರಕೆ ಹೊರ್ತಾರ. ಎರಡನೇ ವರ್ಷ ಹರಕೆ ತೀರಿಸ್ತಾರೆ. ನಾನು ಅವ್ರ ಹೋದಾಗ ಎಲ್ಲರೂ ಯಾರು ನೀರು ತಂದಿಟ್ರು, ಯಾರು ಬೆಲ್ಲದ ಪೆಟ್ಟಿಗೆ ತಂದಿಟ್ರು, ಯಾರು ಮೋತಿನ ಹಾರ ಹಾಕಿದ್ರು, ಯಾರು ಅಕ್ಕಿ ಚೀಲ ತಂದಿಟ್ರು, ಹೀಗೆಲ್ಲ ಯಾಕಂತ ಕೇಳ್ದೆ ನಾನು. ಇಲ್ಲ, ಅವ್ರು ಬೇಡ್ಕೊಂಡಿದ್ರು, ಅವ್ರು ಹರಕೆ ಇವತ್ತು ತೀರ್ಸತ್ತಾರ ಅಂತ ಹೇಳಿದ್ರು. ಆ ಹುಡುಗರನ್ನ ಅಡ್ಡಾಕ್ತಾರ, ಅಲ್ಲಿ ಬಟ್ಟೆ ತಲೆ ಹಿಡ್ಕೊಂಡು. ಇಂತಹ ಒಂದು ಪರಂಪರೆ ಇಡೀ ಶಿಖರ ಶಿಂಗ್ಣಾಪುರದಲ್ಲಿ ಚೈತ್ರ ಶುದ್ಧ ಪ್ರತಿಪದೆಯಿಂದ ಆರಂಭ ಆಗಿ ಅಷ್ಟಮಿಗೆ ಶಿಖರ ಶಿಂಗ್ಣಾಪುರ ಬರುವವರೆಗೂ ಆ ವಸ್ತ್ರದ ಮಹತ್ವ ಮತ್ತು ಆ ವಸ್ತ್ರದಲ್ಲಿ ಕಾಣ್ತಕ್ಕಂಥ ಶ್ರದ್ಧಾ ಭಕ್ತಿ. ಅಂದ್ರೆ ನಾವು ಏನೊಂದು ಪವಿತ್ರ ಭಾವನೆಯಿಂದ ನಾವು ಇವತ್ತು ಬಟ್ಟೆಗಳನ್ನು ತಯಾರು ಮಾಡ್ತೀವಲ್ಲ, ಅದರ ಪಾವಿತ್ರ್ಯತೆ ಎಷ್ಟು, ಅದರ ಮಹತ್ವ ಎಷ್ಟು. ಇವತ್ತು ಶಿವಪಾರ್ವತಿ ಮದುವೆ ಆದ್ರೆ ನಾವು ಅಡಿಗೆ ಉಡಿಸ್ತಾರಂದ್ರೆ ಅದರ ಮಹತ್ವ ಎಷ್ಟು ಅಂತಹ ಒಂದು ಭಕ್ತಿಯಿಂದ ಆ ಜನ ಎಲ್ಲ ಬಟ್ಟೆಗೆ ನಮಸ್ಕಾರ ಮಾಡಿ, ಕಾಯಿ ಹೊಡೆದು ಪೂಜೆ ಮಾಡಿ, ಆ ಹೊತ್ಕೊಂಡು ಬಂದವ್ರಿಗೆ ಎಲ್ಲ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಆ ನಂತರ ಬಹಳ ಜನ ಸೇರಿದಾಗ ಯಾರೋ ನಮ್ಮಂತ ಬಂದಾಗ ನಮ್ಮ ಕರೀತಾರೆ, ಭಾಷಣ ಮಾಡ್ತಾರೆ. ಆ ಕಾಲಕ್ಕೆ ನಾವು ಹೇಳ್ತೀವಿ, ನಾವು ಬರ್ತೀವಿ. ಸುಮಾರು 18 ವರ್ಷದಿಂದ ನಾನು ಹೋಗ್ತಾ ಇದ್ದೀನಿ. ಈ ವರ್ಷ ನನ್ನ ಆರೋಗ್ಯ ಸರಿ ಇರ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಮುಂದೆ ದೇವರ ಅನುಕೂಲ ಮಾಡಿ ಮುಂದಿನ ವರ್ಷ ಹೋಗ್ತೀನಿ. ಇಂಥ ಒಂದು ದಿವ್ಯ ವಸ್ತ್ರ. ಈಗ ನಾವು ಶಿಖರ ಶಿಂಗ್ಣಾಪುರದ ಒಂದಿನ ಒಂದು ಉದಾಹರಣೆ ಹೇಳಿದೆ. ಇದು ಒಂದೇ ಕಡೆ ಅಲ್ಲ, ಎಲ್ಲೆಲ್ಲಿ ಶಿವಪಾರ್ವತಿ ಮದುವೆ ಆಗ್ತಾವೋ ಅದೆಲ್ಲ ಕಡೆ ಆಗ್ತದ. ಮೊನ್ನೆ ದೀಪಾವಳಿ ಅಮಾವಾಸ್ಯೆ ದಿನ ಸೋಲಾಪುರ ಜಿಲ್ಲೆಯೊಳಗ ಮಂಗಳವೇಡೆ ರೋಡಿನೊಳಗ ಹುಲಜಂತಿ ಅಂತ ಒಂದು ಊರದ, ಅಲ್ಲಿ ಮಾಣಿಕೇಶ್ವರ ದೇವಸ್ಥಾನ ಅದ. ಆ ಮಾಣಿಕೇಶ್ವರ ದೇವಸ್ಥಾನದೊಳಗ ರಾತ್ರಿ ಶಿವರಾತ್ರಿ ದೀಪಾವಳಿ ಅಮಾವಾಸ್ಯೆ ದಿವಸ ರಾತ್ರಿ 365 ಗಜ ಬಟ್ಟೆಗಳ ರುಮಾಲ ಶಿವನೇ ಬಂದು ಕಟ್ತಾನ ಅಂತ ತಿಳ್ಕೊತಾರ. ಅದು ಯಾಕೆ ಕಟ್ತಾರೋ ಗೊತ್ತಿಲ್ಲ, ಲೈಟ್ ಆಫ್ ಮಾಡಿರ್ತಾರೆ, ಜಾತ್ರೆಯೊಳಗೆ ಯಾರನ್ನೂ ಬಿಡೋದಿಲ್ಲ. ಇಂಥ ಒಂದು ಈ ನೇಯ್ಗೆಯವರ, ನೇಕಾರರ ಒಂದು ಧಾರ್ಮಿಕ ಪರಂಪರೆಗಳು ಸಾವಿರಾರು ವರ್ಷ ಆದ್ರೂ ಇವತ್ತು ಜೀವಂತ.
ಇದು dashimaya ಒಂದು ಕತೆ. ನಾನು ನಿಮಗೆ ಹೇಳ್ತೇನೆ, ಈ ದೇವರ dashimaya ಅನೇಕ ಕೆಲವೊಂದು ವರ್ಷಗಳ ಹಿಂದೆ ವಾದಿವಾದಿದ್ರು. ಸುಮಾರು ಬಸವಣ್ಣವರಿಗಿಂತ ಮೊದಲನೇ ಕನ್ನಡ ಭಾಷೆಯಲ್ಲಿ ರಾಜ್ಯ ವಚನಗಳನ್ನು ಬರೆದ. ಅವಾಗ jedar dashimaya ಅಂದರು, ಬುಧನೂರು dashimaya ಅಂದರು, ದೇವರ dashimaya ಅಂದರು, ದೇವಾಂಗ dashimaya ಅಂದರು, ಏನೇ ಅಂದರೂ ಕೂಡ ಅವನು ನೈಜ ಕಾಯಕದಲ್ಲಿ ಪರಿಶುದ್ಧ ಭಾವನೆಯಿಂದ ಶ್ರದ್ಧಾಭಕ್ತಿಯಲ್ಲಿ ಕೆಲಸ ಮಾಡಿದ. ಅವನು ಶಿವನನ್ನೇ ಒಲಿಸಿಕೊಂಡಂತಂದ್ರೆ ಅವನಲ್ಲಿ ಭಕ್ತಿ ಅಂತ ಇರ್ಬೇಕು. ಅವನ ಬಟ್ಟೆ ನೇಯುವಾಗ ಈ ಮತ್ತೆ ಈ ದಿವಸ ನಮ್ಮ ಸಹೋದರರು ಒಂದು dashimaya ವಚನ ಹೇಳಿದ್ರು. ಅವಾಗ ನಾನು ನೆನಪಾಯ್ತು, dashimaya ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ. ಅದಕ್ಕೆ ಮನೆಗೆ ಹೋಗಿ ಫೋಟೋ ತಂದೆ. ಇದು ದೇವರ dashimaya ಒಂದೇ ಒಂದು ಇರ್ತಕ್ಕಂಥ ಶರಣರಲ್ಲಿ ನಾವು ಹೇಳ್ತೀವಿ. ಯಾವ 12ನೇ ಶತಮಾನದ ಶರಣರ ಫೋಟೋಗಳು ಶಾಸನಗಳು ಇಲ್ಲ, ಇವತ್ತಿಂದೀಗ. ಆದರೆ jedar ದಾಸಿಮಯ್ಯಿಂದ ಮಾತ್ರ ಒಂದು ಶಾಸನ, ಶಿಲಾಶಿಲ್ಪ ಶಾಸನ ಇಲ್ಲಿದೆ. ಶಿವ ಇಲ್ಲಿ ತಪಸ್ಸು ಕೂತಾನ, ಅವನೇ ವೃದ್ಧ ವೇಷದಾಗ ಬರ್ತಾನ. ಇವ dashimaya ಕೈಯಲ್ಲಿ ಬಟ್ಟೆ ಇಲ್ಲ, ನನಗೆ ಬಟ್ಟೆ ಕೊಡುವಂತ. ಈಗ ನಾನೇನು ನಿಮಗೆ ಶ್ರೀಶೈಲಕ್ಕೆ ಏರಿಸಿದ ಕಥೆ ಹೇಳಿಲ್ಲ. ಇದು ಕಲ್ಲಿನ ಶಾಸನದಲ್ಲಿ ಚಿತ್ರಿತವಾಗಿದೆ. ಇಲ್ಲೇ ಹಾವೇರಿ ಹತ್ರ ಅಬಲೂರಲ್ಲಿ ನಮ್ಮ ಸರ್ವಜ್ಞ ದೇವಿಯ ಸರ್ವಜ್ಞ ಮೂರ್ತಿ ಹುಟ್ಟಿದ್ರಲ್ಲ, ಅವನ ಊರು ಅಲ್ಲಿ ಸೋಮೇಶ್ವರ ದೇವಸ್ಥಾನದ, ಆ ಸೋಮೇಶ್ವರ ದೇವಸ್ಥಾನದೊಳಗೆ ಈ ಶಿಲ್ಪದ ಯಾರು ಆ ಕಡೆ ಹೋದಾಗ ನೋಡಿದ್ರು. ಇದು ಒಂದು ಭಾಗ, dashimaya ಅಂತ ಒಂದು ಭಾಗ. ಹಾಗಾದರೆ ನಿಮಗೆ ನಾನು ತ್ರೇತಾಯುಗದ ಪರಿಚಯ ಹೇಳ್ತೀನಿ. ರಾಮಂದು ರಾಮಾಯಣ. ನಮ್ಮಲ್ಲಿ ಅನೇಕ ಗೊಂದಲಗಳಿವೆ ಉತ್ತರ ಭಾರತದಲ್ಲಿ. ಅಲ್ಲಿ ನಾವೆಲ್ಲ ಇಲ್ಲಿ ಆ ಜಾತಿ, ಈ ಜಾತಿ, ಆ ಮೀಸಲಾತಿ, ಈ ಮೀಸಲಾತಿ, ಅದು ಇದು ಎಲ್ಲ ಈ ಗೊಂದಲದಾಗಿದ್ದೀವಿ. ಉತ್ತರ ಭಾರತದಲ್ಲಿ, ಮಧ್ಯ ಭಾರತದಲ್ಲಿ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ನಮ್ಮ ಸಮಾಜ ಇದೆ. ಅವ್ರು ಕೋಸ್ತಾ ಸಮಾಜ ಅಂತಾರೆ. ಕೋಸ್ತಾ ಸಮಾಜ, ಕೋಸ್ತಾ ಕೋಷ್ಟಿ ಅಂತಂದ್ರೆ ಎಲ್ಲರಿಗೂ ಅದು ಇರ್ತಾರೆ. ಕುರುಬ ಶೆಟ್ಟಿ ಸಮಾಜದವರು ಕೋಷ್ಟಿಗಳು ಇದ್ದಾರೆ, ಸಾಯಿ ಜನರಲ್ಲಿ ಕೋಷ್ಟಿ ಇದ್ದಾರೆ, ದೇವಾಂಗದಲ್ಲಿ ಕೋಷ್ಟಿ ಇದ್ದಾರೆ. ಇದು ಮಧ್ಯ ಭಾರತ, ಮಹಾರಾಷ್ಟ್ರ ಹೇಳ್ಕೊಂಡು. ಹಾಗಾದ್ರೆ ಇದು ಹೇಗೆ ಕೋಷ್ಠ ಬಂತು? ಇದರ ಹಿನ್ನೆಲೆ ನಾವು ಹುಡುಕಾಡ್ತಾ ಹೋದಾಗ ನಾನು ಛತ್ತೀಸ್ಗಢ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ವಿದರ್ಭ, ಮರಾಠವಾಡ ಎಲ್ಲ ಕಡೆ ಸುತ್ತಾಡಿದಾಗ ಅನೇಕ ವಿಷಯಗಳು ನನಗೆ ಲಭ್ಯ.
ಮಧ್ಯಪ್ರದೇಶದಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಈ ನಮ್ಮ ಸಮಾಜದವರು, ನೇಯ್ಗೆ ಕಾಯಕ ಮಾಡ್ತಕ್ಕಂಥ ನೇಕಾರ ಸಮಾಜದಲ್ಲಿ ರಾಮವಂಶೀಯ ಕೋಷ್ಠ ಸಮಾಜ ಅಂತಕ್ಕಂಥ ಒಂದು ಸಮೂಹ ಇದೆ. ನಾವೆಲ್ಲ ರಾವಣ ವಂಶದವರು ಅಂತ ಹೇಳ್ತಾರೆ. ಹೇಗೆ ರಾವಣ ವಂಶದವರು? ಇದು ನಂದು ತಲೆ ಮತ್ತು ಡಿಮ್ಮೆಡಿತು, ಏನು ಇದು ಮೂಲ ಕಂಡು ಹಿಡಿಬೇಕು ಅಂತ ಹೇಳಿ ಮೂಲ ಕಂಡು ಹಿಡಿದಾಗ ಬಹಳ ಖುಷಿ ಆಯಿತು. ಅದ್ರ ಬಗ್ಗೆ ಒಂದು ತಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ನೀವೆಲ್ಲರೂ ಮಹಾಭಾರತ ಸೀರಿಯಲ್ ನೋಡೋರಿದ್ದೀರಿ. ಮಹಾಭಾರತ ಸೀರಿಯಲ್ ಎಲ್ಲರೂ ನೋಡಿದ್ದೀರಿ. ರಾಮಗ 14 ವರ್ಷ ವನವಾಸ ಕಳಿಸ್ತಾರೆ. 14 ವರ್ಷ ವನವಾಸ ಕಳಿಸ್ತಾರೆ. ದಶರಥ ಮಹಾರಾಜ ಹೇಳ್ತಾರ, ಸಾಯಂಕಾಲ ಸೂರ್ಯ ಅಸ್ತ ಆಗುವಾಗ ನೀನು ಅಯೋಧ್ಯೆಗೆ ಬಿಡಬೇಕು ಅಂತ ಹೇಳ್ತಾರೆ. ಅಯೋಧ್ಯೆ ಬಿಡ್ತಾನ. ಸಾವಿರಾರು ಸಂಖ್ಯೆಯಲ್ಲಿ ಅವನ ಹಿಂಬೆಲ್ಲ ಬೆನ್ನತ್ತಾರ. ಅವನು ಪ್ರಯಾಗರಾಜ ಶೃಂಗಗಿರಿ ಬರ್ತಾನ. ಅಲ್ಲಿ ಒಂದಿನ ವಸ್ತು ಇದ್ದು ಮಾರನೇ ದಿನ ಪ್ರಯಾಗರಾಜ ಬರ್ತಾನ. ಅದರ ಮಾರನೇ ದಿನ ಚಿತ್ರಕೂಟಕ್ಕೆ ಬರ್ತಾನ. ಚಿತ್ರಕೂಟಕ್ಕೆ ಬಂದಾಗ ಅತ್ರಿ ಋಷಿ ಆಶ್ರಮಕ್ಕೆ ಬರ್ತಾನೆ. ಅತ್ರಿ ಋಷಿ ಆಶ್ರಮಕ್ಕೆ ಬಂದು ಅವ್ರ ಶಿಷ್ಯರ ಕಡೆ ಹೇಳಿ ಕಳಿಸ್ತಾನ, ನನಗೆ ಋಷಿ ಗುರುಗಳ ದರ್ಶನ ಬೇಕು ಅಂತ ಹೇಳಿ ಅವ್ನು ಹೋಗಿ ಕರೀತಾರ. ಅತ್ರಿ ಋಷಿ ತನ್ನ ಧರ್ಮ ಪತ್ನಿ ಅನುಸಯ, ಮಹಾಸತಿ ಅನುಸಯ ಜೊತೆಗೆ ಕರ್ಕೊಂಡು ಬಂದು ಅವನು ಸ್ವಾಗತ ಮಾಡಿ ಅವನ ಪಾದ ಪೂಜೆ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಅವಾಗ ಸೀತಾಮಾತೆ ನೋಡ್ತಾರೆ. ಸೀತಾಮಾತೆಯನ್ನ ನಿನ್ನ ಕಕ್ಷೆಯೊಳಗೆ ಕರ್ಕೊಂಡು ಹೋಗು ಅಂತ ಹೇಳಿ ಅತ್ರಿ ಋಷಿ ಹೇಳಿ ಅನುಸಯ ಹೇಳ್ತಾರೆ. ಅನುಸಯ ದೇವಿ ಸೀತಾಮಾತೆಯನ್ನ ತನ್ನ ಕಕ್ಷೆಯೊಳಗೆ ಕರ್ಕೊಂಡು ಹೋಗಿ, ನೀನು ಮಹಾರಾಣಿ ಇದ್ದೆ, ನೀ ಯಾಕೆ ವನವಾಸ ಬರಕ್ಕೆ ಹೋಗಿದ್ದೆ? ರಾಮನ ಸ್ಮಾರಕಕ್ಕೆ ನೀ ಬಿಡಬೇಕಾಗಿತ್ತು ಅಂತಂದಾಗ, ಪತಿವ್ರತ ಧರ್ಮ ಕಷ್ಟ, ಪತಿಗೆ ಗಂಡನ ಹಾಗೆ ಇರಬಾರ್ದು, ನಾನು ಕೂಡ ನನ್ನ ಕಷ್ಟ ಅವನ ಜೊತೆಗೆ ಪಾಲ್ಗೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಅವಾಗ ಆಕೆ ಎಲ್ಲ ನೋಡ್ತಾರೆ. ಆಕೆ ಕಷ್ಟ ಕೇಳ್ಕೊಂಡ ಅನಸೂಯ ಹೇಳ್ತಾರ, ಇಷ್ಟು ಕಷ್ಟ ತಗೊಂಡ ನೀನು ಪ್ರವೇಶ ಮಾಡತ್ತೀರಿ, ನಿನಗೇನಾದ್ರೂ ಒಂದು ಪರಿಧಾನ ಕೊಡ್ಬೇಕನ್ನತ್ತೇನಲ್ಲ, ಏನಾದ್ರೂ ಒಂದು ಕೊಡ್ತೇನೋ ಅಂತ ಹೇಳ್ತಾರೆ. ಹಿಂದೆ ಹೋಗಿ ಅನಸೂಯ ದೇವಿ ಎರಡು ಗಂಟು ತೆಗಿತಾರ. ಒಂದು ಗಂಟಿನೊಳಗೆ ವಸ್ತ್ರ ಇರ್ತದೆ, ಒಂದು ಗಂಟಿನೊಳಗೆ ಆಭರಣ ಇರ್ತಾವೆ. ಎರಡು ಸೀತಾ ಕೊಡ್ತಾರ. ಸೀತಾಮಾತೆ ಅಂತಾರ, ವನವಾಸ ಹೊಂಟಾಗ ಈ ಆಭರಣ ಮತ್ತು ಅರಿವಿ ತಗೊಂಡು ಏನು ಮಾಡಲಿ ಅಂತಾರೆ. ಇದು ಸಾಮಾನ್ಯ ವಸ್ತ್ರ ಅಲ್ಲ ನಾ ಕೊಡ್ತಾ ಇರೋದು, ದಿವ್ಯ ವಸ್ತ್ರ, ದೇವಾಂಗ ವಸ್ತ್ರ, ದೇವತೆಗಳನ್ನ ಕೊಟ್ಟಿದಾರ. ನಾನು ಒಂದು ನನ್ನ ದಿವ್ಯ ದೃಷ್ಟಿಯೊಳಗೆ ನೋಡಿದೇನೋ, ನಿನಗೆ ಮುಂದೆ ಆತಂಕ ಬರುವುದದ, ಅದು ಈ ವಸ್ತ್ರ ನೀವು ಇತ್ತಂದ್ರೆ ನಿನ್ನ ಕಾಪಾಡ್ತದ ಅಂತ ಹೇಳಿ ಅನುಸೂಯ ಹೇಳ್ತಾರ. ಇದು ನಾನು ಹೇಳತ್ತಿಲ್ಲ, ಮಹಾಭಾರತದ ಕಥೆಯೊಳಗದ, ಮಹಾಭಾರತ ರಾಮಾಯಣದ ಚರಿತ್ರೆ ಒಳಗದ, ರಾಮಚರಿತ್ರೆ ರಾಮಾಯಣದಾಗ. ನೀವು YouTube ದಾಗ ನೀವು ಯಾರು ಕೇಳೋರಿದ್ರೆ ಅದು ಲಿಂಕ್ ಕಳಿಸ್ತೇನೆ. ಅನಸೂಯ ದೇವಿ ಹೇಳಿದ್ದನ್ನು ಇವತ್ತು ನೀವು YouTube ನಲ್ಲಿ ನೋಡ್ಬೋದು. ಯಾರು ಬೇಕಾದ್ರೆ ನನ್ನ ಕಡೆ ನೀವು ಫೋನ್ ಮಾಡಿದ್ರೆ ನಾನು ಲಿಂಕ್ ಕಳಿಸ್ಕೊಡ್ತೀನಿ, ನೀವು ನೋಡ್ಬೋದು.
ಅಂಥ ಒಂದು ದಿವ್ಯ ವಸ್ತ್ರ ನಮ್ಮ ನೇಯ್ಗೆಯವರಿಂದ, ನಮ್ಮ ದೇವಾಂಗರಿಂದ, ನಮ್ಮ ದೇವರ ಸಮೂಹಗಳೆಲ್ಲರಿಂದಲೂ ಕೂಡ ಪವಿತ್ರವಾದಂಥ ವಸ್ತ್ರ. ಇವತ್ತು ಮೇಲುಕೋಟೆ ಚಲುವರಾಯಸ್ವಾಮಿ ದೇವಾಲಯದಲ್ಲಿ ಇವತ್ತು ಪದ್ಮಸಾಲಿಗಳು ಗುರುತಿಸಿರ್ತಾರೆ. ಆಮೇಲೆ ತಮಿಳುನಾಡಿರ್ತಕ್ಕಂಥ ಎಲ್ಲ ದೇವಾಲಯಗಳಿಗೆ ಬೇರೆ ಬೇರೆ ನಮ್ಮ ಏನು ಸಭಾಗಳಿವೆ, ಎಲ್ಲರೂ ಒಂದೊಂದು ಕಡೆ ವಸ್ತ್ರವನ್ನ ಆ ದೇವರದ್ದು ಯಾವಾಗ ಉತ್ಸವ ಇರ್ತದೆ, ಅವರ ಶಲ್ಯ ಆಗಲಿ ಬಟ್ಟೆ ಆಗಲಿ ಕೊಡ್ತಕ್ಕಂಥ ಪರಂಪರೆ ಇವತ್ತು ನಡ್ಕೊಂಡು ಬಂದದ. ಅದೇ.